Hi friends, welcome to my YouTube channel.
ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ವರ್ಣಮಾಲೆಗಳು. ನಾನು ಬೇಗನೆ ವ್ಯಾಕರಣವನ್ನು ಶುರು ಮಾಡುವೆನು. ಕನ್ನಡ ವರ್ಣಮಾಲೆಗಳು ಒಟ್ಟು 49 ಇವೆ. ಇದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತು. ಅದೇ ರೀತಿ ಕನ್ನಡ ವರ್ಣಮಾಲೆಯಲ್ಲಿ ಮೂರು ವಿಧಗಳಿವೆ: ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಸ್ವರಗಳು 13 ಇವೆ, ವ್ಯಂಜನಗಳು 34 ಇವೆ, ಯೋಗವಾಹಗಳು 2 ಇವೆ. ಹಾಗಾದರೆ ಮೊದಲನೇ ಪಾಯಿಂಟ್ ಸ್ವರಗಳು. ಸ್ವರಗಳು 13 ಇವೆ. ಸ್ವರಗಳು ಅಂದರೆ ಏನಂತ ತಿಳ್ಕೊಳ್ಳೋಣ. ಸ್ವತಂತ್ರವಾಗಿ ಉಚ್ಚರಿಸಲಾಗುವ ಅಕ್ಷರಗಳಿಗೆ ಸ್ವರಗಳು ಎನ್ನುವರು. ನೋಡ್ರಿ, ಸ್ವತಂತ್ರವಾಗಿ ಉಚ್ಚರಿಸ್ತೀವಿ, ಇವಕ್ಕೇನು ಬೇಕಾಗಿಲ್ಲ. ಅವು ಯಾವ ಅಂದ್ರೆ ಅ, ಆ, ಇ, ಈ, ಉ, ಊ, ರು, ಎ, ಏ, I, O, O, ಔ. ಗೊತ್ತಾಯ್ತಲ್ಲ ಫ್ರೆಂಡ್ಸ್? ಇನ್ನು ಸ್ವರಗಳು ಅದರೊಳಗೆ ಎಷ್ಟು ವಿಧ ಅದಾವ ಅಂದ್ರೆ 2 ವಿಧ. ಮೊದಲನೇದು ಹ್ರಸ್ವ ಸ್ವರ, ಅವು 6 ಇವೆ. ದೀರ್ಘ ಸ್ವರ ಒಳಗೆ 7 ಇವೆ. ಹ್ರಸ್ವಸ್ವರ ಎಂದರೆ ಒಂದು ಮಾತ್ರ ಕಾಲಾವಧಿಯಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳಿಗೆ ಹ್ರಸ್ವಸ್ವರ ಎನ್ನುವರು. ಅವುಗಳೆಂದರೆ ಅ, ಇ, ಉ, ರು, ಎ, ಓ. ನೋಡಿದ್ರಲ್ಲ, ಇವುಗಳಿಗೆ ಹೆಚ್ಚು ಉಸಿರನ್ನು ತೆಗೆದುಕೊಳ್ಳೋ ಹಾಗಿಲ್ಲ, ಒಂದೇ ಮಾತ್ರ ಕಾಲಾವಧಿಯೊಳಗೆ ಉಚ್ಚರಿಸಿಬಿಡ್ತೀವಿ. ಅದೇ ರೀತಿ ದೀರ್ಘಸ್ವರ 2 ಮಾತ್ರ ಕಾಲಾವಧಿಯಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳಿಗೆ ದೀರ್ಘಸ್ವರ ಎನ್ನುವರು. ಅವುಗಳೆಂದರೆ ಆ, ಇ, ಉ, ಎ, I, O, ಔ. ಇವು 7 ಇವೆ. ಇವುಗಳನ್ನ ಉಚ್ಚರಿಸ್ಬೇಕಾದ್ರೆ 2 ಮಾತ್ರ ಕಾಲಾವಧಿಯನ್ನು ತೆಗೆದುಕೊಳ್ತೀವಿ. ಮುಂದಿನದು ವ್ಯಂಜನಗಳು. ವ್ಯಂಜನಗಳು ಅಂದರೆ ಏನಂತ ತಿಳ್ಕೊಳ್ಳೋಣ. ಸ್ವರಗಳ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳಿಗೆ ವ್ಯಂಜನಗಳು ಎನ್ನುವರು. ಏನಂದರೆ ಸ್ವರಗಳ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳಿಗೆ ವ್ಯಂಜನ ಎನ್ನುವರು. ಹಾಗಾದರೆ ವ್ಯಂಜನಗಳಲ್ಲಿ ಎಷ್ಟು ವಿಧಗಳನ್ನೋದು ತಿಳ್ಕೊಳ್ಳೋಣ. ವರ್ಗೀಯ ವ್ಯಂಜನಗಳು 25 ಇವೆ, ಅವರ್ಗೀಯ ವ್ಯಂಜನಗಳು 9 ಇವೆ.
ವರ್ಗೀಯ ವ್ಯಂಜನಗಳನ್ನು ತಿಳ್ಕೊಳ್ಳೋಣ. ವರ್ಗೀಯ ವ್ಯಂಜನಗಳು ಯಾವುವು ಅಂದ್ರೆ ಖ, ಖ, ಘ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ. ನೋಡಿದ್ರಲ್ಲ? ಅದೇ ರೀತಿ ಅವರ್ಗೀಯ ವ್ಯಂಜನಗಳು 9 ಅದಾವು. ಯ, ರ, ಲ, ವ, ಶ, ಶ, ಸ, ಹ, ಳ. ನೆಕ್ಸ್ಟ್ ವರ್ಗೀಯ ವ್ಯಂಜನಗಳನ್ನು ಗುಂಪು ಮಾಡಲು ಸಹಾಯಕ ಆಗುತ್ತೆ ನೋಡ್ರಿ. ವರ್ಗೀಯ ವ್ಯಂಜನಗಳ ಗುಂಪು ಮಾಡ್ಬೋದು. ವರ್ಗೀಯ ವ್ಯಂಜನಗಳೊಳಗೆ 3 ವಿಧಗಳು ಬರ್ತಾವ್ರಿ: ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅಲ್ಪಪ್ರಾಣ ಅಕ್ಷರಗಳು 10, ಮಹಾಪ್ರಾಣ ಅಕ್ಷರಗಳು 10, ಅನುನಾಸಿಕ ಅಕ್ಷರಗಳು 5. ಅಲ್ಪಪ್ರಾಣ ಅಕ್ಷರಗಳು 10 ಅವು ಏನಂದ್ರೆ ತಿಳ್ಕೊಳ್ಳೋಣ. ಕಡಿಮೆ ಉಸಿರು ಕೊಟ್ಟು ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅಲ್ಪಪ್ರಾಣ ಅಕ್ಷರಗಳು ಎನ್ನುವರು. ಕಡಿಮೆ ಉಸಿರಷ್ಟ ಕೊಡ್ತೀವ್ರಿ ನಾವು, ಆವಾಗ ಅವು ಅಲ್ಪಪ್ರಾಣ ಅನ್ನಿಸ್ಕೋತಾವ್ರಿ. ಅವು ಯಾವುವು ಅಂದ್ರೆ ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಇವು 10 ಅಲ್ಪಪ್ರಾಣ ಅಕ್ಷರಗಳು. ಮಹಾಪ್ರಾಣ ಅಕ್ಷರಗಳು ಅವು 10 ಅದಾವ್ರಿ. ಹೆಚ್ಚು ಉಸಿರು ಕೊಟ್ಟು ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಮಹಾಪ್ರಾಣ ಅಕ್ಷರಗಳು ಎನ್ನುವರು. ಅವುಗಳೆಂದರೆ ಖ, ಛ, ಠ, ಢ, ಪ, ಘ, ಝ, ಢ, ದ, ಬ. ಇವು ಅದಾವಲ್ರಿ, ಹೆಚ್ಚು ಉಸಿರನ್ನು ಪಡ್ಕೊಳ್ತಾವ್ರಿ. ನಾವು ಹೆಚ್ಚು ಉಸಿರು ಕೊಟ್ಟು ಉಚ್ಚರಿಸ್ತೀವಿ ರೀ ಈ ಅಕ್ಷರಗಳನ್ನು. ಅದೇ ರೀತಿ ಅನುನಾಸಿಕ ಅಕ್ಷರಗಳು ಇವು 5 ಅದಾವ್ರಿ. ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅನುನಾಸಿಕ ಅಕ್ಷರಗಳು ಎನ್ನುವರು. ಅವುಗಳೆಂದರೆ ನ್ಯಾ, ಣ, ಣ, ಮ. ಇವು ಅದಾವಲ್ರಿ, ಮೂಗಿನ ಸಹಾಯದಿಂದ ಉಚ್ಚರಿಸ್ತೀವಿ ರೀ. ಅದೇ ರೀತಿ ಯೋಗವಾಹಗಳು 2 ಅದಾವ್ರಿ. ಅಂ, ಅಹ. ಅಮ್ಮ ಅನುಸ್ವಾರ ಆಗುತ್ತೆ, ಅಹ ವಿಸರ್ಗ ಆಗುತ್ತೆ. ವರ್ಣಮಾಲೆಗಳು ಇದಿಷ್ಟು ಟಾಪಿಕ್ನ ನಾನು ಒಂದು ಚಾರ್ಟಲ್ಲಿ ಹೇಳಿದ್ದೀನಿ ಫ್ರೆಂಡ್ಸ್. ಆ ಚಾರ್ಟನ್ನು ನಿಮ್ಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ವರ್ಣಮಾಲೆಗಳು 49 ಇದ್ದಾವೆ. ಅದರೊಳಗೆ 3 ಭಾಗಗಳಾಗ್ತವು: ಯೋಗವಾಹಕ, ಸ್ವರಗಳು, ವ್ಯಂಜನಗಳು ಅಂತೇಳಿ. ಯೋಗವಾಹಕಗಳು 2 ಅದಾವ್ರಿ, ಅನುಸ್ವಾರ 1, ವಿಸರ್ಗ 2. ಇನ್ನು ಎರಡನೇ ಭಾಗ ವಿಸರ್ಗ ಸ್ವರಗಳು, ಅದರೊಳಗೆ 13 ಅದಾವ್ರಿ. ಹ್ರಸ್ವಸ್ವರ 6, ದೀರ್ಘಸ್ವರ 7. ಇನ್ನು ಮೂರನೇ ಭಾಗ ವ್ಯಂಜನಗಳು, 34 ಅದಾವ್ರಿ. ವರ್ಗೀಯ ವ್ಯಂಜನ 25, ಅವರ್ಗೀಯ ವ್ಯಂಜನ 9. ಅದೇ ವರ್ಗೀಯ ವ್ಯಂಜನಗಳೊಳಗೆ ಮೂರು ಭಾಗ ಅದಾವ್ರಿ: ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅಲ್ಪಪ್ರಾಣ 10 ಅಕ್ಷರಗಳಿವೆ, ಮಹಾಪ್ರಾಣ ಅಕ್ಷರಗಳು 10 ಇವೆ, ಅನುನಾಸಿಕ ಅಕ್ಷರಗಳು 5 ಅದಾವೆ. ಇದೇ ನೋಡ್ರಿ ಫ್ರೆಂಡ್ಸ್, ನಾ ಹೇಳಿದ್ದು ವರ್ಣಮಾಲೆಗಳ ಒಂದು ಚಾರ್ಟ್ ನಿಮಗೆ ಯೂಸ್ಫುಲ್ ಆಗ್ಬೋದು.
ವಿಡಿಯೋ ನೋಡುವ ವಿದ್ಯಾರ್ಥಿಗಳು ನಿಮಗೆ ಉಪಯುಕ್ತವಾಗಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ. ಮತ್ತು ನಿಮಗೆ ಏನಾದರೂ ಬೇಕಾದರೆ ಕಮೆಂಟ್ ಮಾಡಿ ಪ್ಲೀಸ್.